ನಮಸ್ತೆ. ಪದ್ಮವೇಣಿ ಕನ್ನಡವಾಣಿಯಿಂದ ಎಲ್ಲರಿಗೂ ಬೆಳಗಿನ ಶುಭೋದಯ. ಸುಲಿದ ಬಾಳೆಯ ಹಣ್ಣಿನಂದದಿ, ಕಳಿದ ಸಿಗುರಿನ ಕಬ್ಬಿನಂದದಿ, ಅಳಿದ ಉಷ್ಣದ ಹಾಲಿನಂದದಿ ಸುಲಭವಾಗಿರ್ಪ ಲಲಿತವಹ ಕನ್ನಡದ ನುಡಿಯಲಿ ತಿಳಿದು ತನ್ನೊಳು ತನ್ನ ಮೋಕ್ಷವ ಗಳಿಸಿಕೊಂಡರೆ ಸಾಲದೆ, ಸಂಸ್ಕೃತದಲ್ಲಿನ್ನೇನು? ಆತ್ಮೀಯರೇ, ಕನ್ನಡ ಭಾಷೆಯ ಸರಳತೆ, ಮಧುರತೆ, ಶಕ್ತಿಯ ಬಗ್ಗೆ ವರ್ಣಿಸುತ್ತಾ ಕನ್ನಡ ನುಡಿಯ ಹಿರಿಮೆಯನ್ನು 17ನೆಯ ಶತಮಾನದಲ್ಲೇ ಕನ್ನಡದ ಕೆಚ್ಚದೆಯಿಂದ ಸಾರಿದ ಅಚ್ಚ ಕನ್ನಡದ ಕಬ್ಬಿಗ ಮಹಾಲಿಂಗರಂಗರು ಸುಲಿದ ಬಾಳೆಯ ಹಣ್ಣಿನಂತೆ, ಸಿಗುರು ತೆಗೆದ ಕಬ್ಬಿನಂತೆ, ಶಾಖ ಆರಿಹೋಗಿ ತಣ್ಣಗಾದ ಹಾಲಿನಂತೆ ಸುಲಭವಾಗಿರುವ ಸುಲಲಿತವಾಗಿರುವ ಕನ್ನಡ ಭಾಷೆಯನ್ನು ಅರಿತು ಮೋಕ್ಷವನ್ನು ಗಳಿಸಿಕೊಂಡರೆ ಸಾಲದೆ, ಸಂಸ್ಕೃತ ಭಾಷೆಯಲ್ಲಿ ಅಂತಹದು ಏನಿದೆ ಎಂದು ಪ್ರಶ್ನಿಸುತ್ತಾರೆ. ಮುಕ್ತಿ ಪಡೆಯಲು ಕನ್ನಡದಲ್ಲೇ ದೇವರನ್ನು ಸ್ತುತಿಸಿ ಮುಕ್ತಿ ಪಡೆಯಬಹುದಲ್ಲವೇ? ಅದಕ್ಕೆ ಸಂಸ್ಕೃತದಲ್ಲೇ ಶ್ಲೋಕ ಹೇಳಬೇಕೆಂದೇನಿಲ್ಲ. ಸಂಸ್ಕೃತ ಭಾಷೆಯಷ್ಟೇ ಶಕ್ತಿ ಕನ್ನಡ ಭಾಷೆಗೂ ಇದೆ ಎಂದು ಹೇಳುತ್ತಾರೆ. ಈ ಪದ್ಯದ ಮೂಲಕ ಕವಿಯು ಕನ್ನಡದ ಸೊಗಸನ್ನು ಹೀಗೆ ವಿವರಿಸಿದ್ದಾರೆ. ಸಿಪ್ಪೆ ಸುಲಿದ ಬಾಳೆಯ ಹಣ್ಣನ್ನು ತಿನ್ನುವುದು ಎಷ್ಟು ಸುಲಭವೋ ಕನ್ನಡ ಭಾಷೆಯಲ್ಲಿ ವೇದಾಂತವನ್ನು ಅರ್ಥೈಸಿಕೊಳ್ಳುವುದು ಅಷ್ಟೇ ಸುಲಭ. ಕಬ್ಬಿನ ಗಿಣ್ಣು ಅಥವಾ ಸಿಗುರನ್ನು ತೆಗೆದರೆ ಅದನ್ನು ಅಗೆಯುವುದು ಹೇಗೆ ಸುಲಭವೋ ಕನ್ನಡದ ನುಡಿಗಳು ಅಷ್ಟೇ ಮೃದು ಮತ್ತು ಸವಿಯಾದವು. ಕುದಿಸಿ ಆರಿಸಿದ ಹಾಲನ್ನು ಕುಡಿಯಲು ಯಾವುದೇ ಕಷ್ಟವಿಲ್ಲದಂತೆ ತಿಳಿಗನ್ನಡದ ಮೂಲಕ ಜ್ಞಾನವನ್ನು ಪಡೆಯುವುದು ಹಿತಕರ. ಸಂಸ್ಕೃತದ ಪಾಂಡಿತ್ಯವಿಲ್ಲದೆಯೂ ಒಬ್ಬ ಕನ್ನಡಿಗನು ತನ್ನ ತಾಯ್ನುಡಿಯಲ್ಲೇ ಆತ್ಮಜ್ಞಾನ ಮತ್ತು ಮೋಕ್ಷವನ್ನು ಪಡೆಯಲು ಸಾಧ್ಯವಿದೆ. ಈ ರೀತಿಯಾಗಿ ತಾವು ರಚಿಸಿದ ಅತ್ಯಂತ ಜನಪ್ರಿಯ ಕೃತಿ ಅನುಭವಾಮೃತದಲ್ಲಿ ಕನ್ನಡ ಭಾಷೆಯ ಬಗ್ಗೆ ಅಪಾರ ಅಭಿಮಾನ ವ್ಯಕ್ತಪಡಿಸಿದ ಮಹಾಲಿಂಗರಂಗರು ವೇದಾಂತ ವಿಷಯಗಳು ಕೇವಲ ಸಂಸ್ಕೃತಕ್ಕೆ ಸೀಮಿತವಾಗಬಾರದು, ಅವು ಸಾಮಾನ್ಯ ಕನ್ನಡಿಗನಿಗೂ ತಲುಪಬೇಕು ಎಂಬುದು ಅವರ ಆಶಯವಾಗಿತ್ತು. ಅದಕ್ಕಾಗಿ ಕಠಿಣವಾದ ಆಧ್ಯಾತ್ಮಿಕ ತತ್ವಗಳನ್ನು ಜನಸಾಮಾನ್ಯರಿಗೆ ತಿಳಿಸಲು ಕನ್ನಡದ ದೇಶಿ ನುಡಿಗಟ್ಟುಗಳನ್ನು ಮತ್ತು ದೈನಂದಿನ ಉದಾಹರಣೆಗಳನ್ನು ಬಳಸಿ ತಿಳಿಗನ್ನಡದ ಸವಿ ಸಾಲದೆ ಎಂಬ ಸಾಲುಗಳನ್ನು ಬರೆಯುತ್ತಾರೆ. ಈ ಕೃತಿಯು ಭಾಮಿನಿ ಷಟ್ಪದಿಯಲ್ಲಿದೆ. ಅದ್ವೈತ ವೇದಾಂತದ ತತ್ವಗಳನ್ನು ಸಾಮಾನ್ಯ ಜನರಿಗೂ ಅರ್ಥವಾಗುವಂತೆ ಸರಳ ಕನ್ನಡದಲ್ಲಿ ವಿವರಿಸುವುದು ಈ ಕೃತಿಯ ಮುಖ್ಯ ಉದ್ದೇಶವಾಗಿದೆ. ಇವರ ಪ್ರಯತ್ನದಿಂದಾಗಿ ವೇದಾಂತವು ಪಂಡಿತರ ಮನೆಯಿಂದ ಸಾಮಾನ್ಯರ ಮನದವರೆಗೆ ತಲುಪುವುದು ಸಾಧ್ಯವಾಯಿತು. ಅಪ್ಪಟ ಕನ್ನಡ ಅಭಿಮಾನಿಯಾಗಿದ್ದ ಈ ಕಬ್ಬಿಗರು ರಚಿಸಿದ ಪದ್ಯವು ಇಂದಿಗೂ ಕನ್ನಡ ಭಾಷೆಯ ಪ್ರೇಮಕ್ಕೆ ಅತ್ಯುತ್ತಮ ಉದಾಹರಣೆಯಾಗಿ ನಿಂತಿದೆ. ಆತ್ಮೀಯರೇ, ಇದುವರೆಗೂ ನಮ್ಮ ಓದನ್ನು ಆಲಿಸಿದ್ದಕ್ಕೆ ಧನ್ಯವಾದಗಳು. ಮುಂದಿನ ಓದಿನಲ್ಲಿ ಮತ್ತೆ ಸಿಗೋಣ. ನಮಸ್ಕಾರಗಳು.